ನಾನು ಟೌನಿಗೆ ಹೋಗಲಿಕ್ಕೆ ಅಂತ ರೆಡಿಯಾಗಿ ಕೂತ್ಕೊಂಡಿದ್ದೇನೆ. ಬಿಸಿಲಿತ್ತು, ಇವಾಗ ಮೋಡ ಹಾಕಿತ್ತು. ಬಿಸಿಲನ್ನು ನೋಡಿ ಹೊರಟದ್ದು. ಬಿಸಿಲನ್ನು ನೋಡಿ ಅಲ್ಲ, ತುಂಬ ದಿವಸ ಆಯಿತು ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ. <clears throat> ಒಳಗಡೆ ಕೂತು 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 ಬೋರಾಗಿ ಹೋಗಿತ್ತು. ಇವಾಗ ಮೋಡ ಹಾಕಿದೆ, ತೊಂದರೆ ಇಲ್ಲ, ಕೊಡೆ ಉಂಟಲ್ಲ ಕೈಯಲ್ಲಿ. ಮಕ್ಕಳು ಸ್ಕೂಲಿಗೆ ಹೋದರು, ಹಾಗೆ ಹೊರಟದ್ದು ನಾನು. ತುಂಬ ದಿವಸ ಆಯಿತು ಹೋಗಬೇಕು ಹೋಗಬೇಕು ಅಂತ. ಹಾಗೆ ಹತ್ತುವರೆಗೆ ಬಸ್, ಹತ್ತು ಕಾಲಾಯಿತು ಇವಾಗ. ಇನ್ನು ಹೊರಡುದು. ಬೆಳಿಗ್ಗೆ ಟೈಮಲ್ಲಿ ಕರೆಕ್ಟಾಗಿ ಬಸ್ ಸಿಗ್ತದೆ, ಆದರೆ ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಬಸ್ ಕರೆಕ್ಟಾಗಿ ಸಿಗುವುದಿಲ್ಲ. ಜನ ಇಲ್ಲದಿದ್ದರೆ ಬಸ್ ಅಲ್ಲಿಂದ ಹೊರಡುವುದೇ ಇಲ್ಲ ಮೂಡುಬಿದ್ರೆಯಿಂದ. ಮತ್ತು ಬಸ್ಸಲ್ಲೇ ಕೂತ್ಕೊಳ್ಬೇಕು, ಜನ ಆದ ನಂತರ ಬಿಡೋದು ಅವರು. ನಾನು ಅಕ್ಕನವರು ಬಾಂಬೆ ಬಾಂಬೆಗೆ ಹೋದರಲ್ವ, ಅದರ ನಂತರ ಮನೆಯಿಂದ ಹೊರಗೆ ಇಳಿಲೇ ಇಲ್ಲ. ಇದರೊಳಗಡೆ ಸುತ್ತುತ್ತಾ ಇದ್ದೇನೆ, ನಾಲ್ಕು ಗೋಡೆಯ ಒಳಗೆ ಸುತ್ತುತ್ತಾ ಇದ್ದೇನೆ. ಹಾಗೆ ಬೋರಾಗಿ ಹೋಯಿತು. ಒಮ್ಮೊಮ್ಮೆ ಹೊರಗಡೆ ಹೋಗಬೇಕಿಲ್ಲದಿದ್ದರೆ ಮೈಂಡ್ ಹಾಳಾಗ್ತದೆ. ಹಾಗೆ ಒಮ್ಮೆ ಹೋಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬರುವಾಗ ಸ್ವಲ್ಪ ನಮ್ಮ ಮೈಂಡೆಲ್ಲ ಫ್ರೆಶ್ ಆಗ್ತದೆ. ಹಾಗೆ ಹೋಗುವ ಅಂತ ಹೊರಟದ್ದು ನಾನು. ಹೊರಗಡೆ ಹೋಗುವಾಗ ಖುಷಿ ಇದ್ದರೆ ವೀಡಿಯೋಸ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಆದರೆ ಇವತ್ತು ಖುಷಿ ಸ್ಕೂಲಿಗೆ ಕಳಿಸಿದ್ದೆ, ತುಂಬ ದಿವಸ ಆಯಿತು ಸ್ಕೂಲಿಗೆ ರಜೆ ಇದ್ದು. ಹಾಗೆ ಸಮಿತಿಗೆ ಒಂದು ಡೌಟ್ ಬಂತು, ನಾನು ಎಲ್ಲಿಗೋ ಹೊರಟಿದ್ದೇನೆ ಅಂತ ಕೇಳಿದೆ, ಎಲ್ಲಿಗೆ ಹೋಗ್ಲಿಕ್ಕೆ ಉಂಟು ಅಂತ. ಹಾಗೆ ಮುಖ ಚಿಕ್ಕದು ಮಾಡಿ ಹೋದ. ಇನ್ನು ಹೊರಡು, ಬಸ್ ಬರಲಿಕ್ಕಾಯ್ತು. ಬೆಡ್ಶೀಟ್ ಹೊರಗೊಂಡು ಬೆಡ್ಶೀಟ್ ಬಿಸಿಲುಂಟು ಅಂತ ಹೊರಗಡೆ ಹಾಕಿದ್ದೆ, ಮಳೆ ಮೋಡ ಹಾಕಿತ್ತು ಇವಾಗ. ಇಷ್ಟೊತ್ತು ಬಿಸಿಲಿತ್ತು, ನಾನು ಹೋಗ್ಲಿಕ್ಕಾಗುವಾಗ ಮೋಡ ಹಾಕಿದೆ. ಒಬ್ಬಳೇ ಹೋಗಲಿಕ್ಕೆ ಏನೋ ಬೇಸರ ಆಗ್ತಾ ಉಂಟು, ಇಲ್ಲದಿದ್ದರೆ ಮಕ್ಕಳಿರ್ತಾರಲ್ಲ ಯಾವಾಗಲೂ. ಚಾರ್ಲಿ ಪೋ ಇಲ್ಲಡೆ, ಚಾರ್ಲಿಯನ್ನು ಕಟ್ಟಲಿಲ್ಲ, ಅವನು ಸಿಟೌಟಲ್ಲಿ ಕೂತ್ಕೊಳ್ತಾನೆ, ನಾನು ಹೋಗುವಾಗ ಬರ್ತಾನೆ ಒಟ್ಟಿಗೆ. ನಾನು ಗೇಟಿನ ಹತ್ರ ಮುಟ್ಟುವಾಗ ಭಾವ ಸಿಕ್ಕಿದ್ರು, ಅಕ್ಕನ ಗಂಡ ಸಿಕ್ಕಿದ್ರು. ಹಾಗೆ ನಾನು ಬುಲೆಟಲ್ಲಿ ಬಂದೆ. ಹಾಗೆ ಇಲ್ಲಿ ಹತ್ತಿರದಲ್ಲಿ ಒಂದು ಕಡೆ ನಿಲ್ಲಿಸಿದ್ದಾರೆ ಭಾವ, ಯಾಕೆಂತ ಹೇಳಿದರೆ ಅವರಿಗೇನೋ ಕೆಲಸ ಇದೆ ಅಂತ, ಸ್ವಲ್ಪ ಹೊತ್ತು ನಿಲ್ಲು ಆಮೇಲೆ ಹೋಗುವ ಅಂತ ಹೇಳಿದರು. ಹಾಗೆ ಭಾವನ ನಾನು ಹನುಮಾನ್ ದೇವಸ್ಥಾನದ ಹತ್ರವೇ ಬಿಟ್ಟರು. ನನಗೆ ಹನುಮಾನ್ ದೇವಸ್ಥಾನಕ್ಕೆ ಹೋಗಲಿಕ್ಕಿತ್ತು ಫಸ್ಟೇ, ಹಾಗೆ ಇಲ್ಲೇ ಬಿಟ್ಟರು. ನನಗೆ ಖುಷಿ ಆಯಿತು. ಇವತ್ತು ನಡಿಲಿಕ್ಕೆ ಸಿಗಲಿಲ್ಲ ನನಗೆ, ಇಲ್ಲದಿದ್ದರೆ ಬಸ್ ಇಳಿದು ಸ್ವಲ್ಪ ನಡಿಬೇಕಿತ್ತು.
ನಾನಿಲ್ಲಿ ಎಳ್ಳೆಣ್ಣೆ ತೆಗಿತಾ ಇದ್ದೇನೆ. ಯಾಕೆಂತ ಹೇಳಿದರೆ ಎಳ್ಳೆಣ್ಣೆ ತಲೆಗೆ ಸುತ್ತಿ ನಾವು ಇಲ್ಲೊಂದು ಡಬ್ಬ ಉಂಟು, ಅದರಲ್ಲಿ ಹಾಕಬೇಕು. ಯಾಕೆಂತ ಹೇಳಿದರೆ ಏನಾದರೂ ನಮಗೆ ಶನಿಗ್ರಹಚಾರ ಏನಾದರೂ ಇದ್ದರೆ ಅದು ಹಾಕಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನಾನು ತೆಗೆದು ಹಾಕ್ತಾ ಇದ್ದೇನೆ. ಹಾಗೆ ದೇವರ ದರ್ಶನ ಎಲ್ಲ ಮಾಡಿ ನಾನು ಹೊರಟೆ. ಇನ್ನು ಸ್ವಲ್ಪ ಟೌನ್ ಸುತ್ತಿ ಆಮೇಲೆ ಮನೆಗೆ ಹೋಗುವ ಅಂತ. ಖುಷಿ ಆಯಿತು ತುಂಬ, ಮನಸ್ಸಿಗೊಂಥರ ನೆಮ್ಮದಿ ಆಯಿತು. ಮೊದಲು ಜಾಸ್ತಿ ನಾನು ಟೌನಿಗೆಲ್ಲ ಬರ್ತಾ ಇದ್ದೆ, ಇವಾಗ ಇವಾಗ ತುಂಬಾ ಅಪರೂಪ ಆಗಿದೆ. ನನಗೆ ಹೊರಗಡೆ ಹೋಗಬೇಕು ಅಂತ ಆಸೆ ಇದ್ದರೂ ಕೂಡ ಏನೋ ಒಂಥರ ಉದಾಸೀನ, ಮತ್ತು ಬೇಡ ಅಂತ ಹಾಗೆ ಕೂತ್ಕೊಳ್ತೇನೆ. ಇವತ್ತು ಹೊರಡಲೇಬೇಕು ಅಂತ ಹೊರಟೆ ನಾನು. ಇವಾಗ ನನಗೆ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನೋ ಮನಸ್ಸಲ್ಲಿ ಪ್ಲ್ಯಾನೇ ಇಲ್ಲ, ಹಾಗಾಗಿ ಎಲ್ಲಿಗೆ ಹೋಗಬೇಕು ಅಂತವೇ ಗೊತ್ತಾಗ್ತಾ ಇಲ್ಲ. ಒಮ್ಮೆ ಅಂದ್ಕೊಂಡೆ ನಾನು ಮಾರ್ಕೆಟಿಗೆ ಹೋಗುವ ಅಂತ, ಮತ್ತೆ ಅದು ಅಂದ್ಕೊಂಡೆ ಮಾರ್ಕೆಟಲ್ಲಿ ನನಗೆ ಏನು ತೆಗಿಲಿಕ್ಕಿಲ್ಲ, ಯಾಕೆ ಸುಮ್ಮನೆ ಅಲ್ಲಿವರೆಗೆ ನಡೆಯೋದು ಅಂತ ಆಯಿತು ನನಗೆ. ನೋಡುವ. ನಮಗೆ ಟೌನಿಗೆ ಬರಬೇಕಿದ್ರೆ ಇಲ್ಲಿಗೆ ಬರಬೇಕು, ಮೂಡುಬಿದ್ರೆ ಟೌನ್. ನಮ್ಮ ಮನೆಯಿಂದ ಬಸ್ಸಲ್ಲಿ ಒಂದು ಇಪ್ಪತ್ತು ನಿಮಿಷ ದಾರಿ ಇದೆ. ನನಗೆ ಮೂಡುಬಿದ್ರೆ ಬಂದರೆ ಈ ಒಂದು ಪ್ಲೇಸು ತುಂಬಾ ಇಷ್ಟ. ಇಲ್ಲಿಂದ ಸ್ಟೆಪ್ ಹತ್ತಿ ಮೇಲಕ್ಕೆ ಹೋಗ್ಲಿಕ್ಕಾಗ್ತದೆ, ಒಂಥರ ಇಷ್ಟ ನನಗೆ ಈ ಒಂದು ಪ್ಲೇಸ್ ನನಗೆ. ಹಾಗೆ ನನಗೆ ಬೆಲ್ಲ ಬೇಕಿತ್ತು, ಹಾಗೆ ನಾನು ಇಲ್ಲಿಂದ ಬೆಲ್ಲ ತೆಗೆದು ಹೋಗುವ ಅಂತ ಬಂದೆ. ಹಾಗೆ ಮೂಡುಬಿದ್ರೆಗೆ ಬಂದರೆ ನಾನು ನವಭಾರತ್ ಬೇಕ್ರಿಯಿಂದ ಏನಾದರೂ ತೆಗೆಯದೇ ಹೋಗೋದೇ ಇಲ್ಲ. ನನಗೆ ಇಲ್ಲಿಯ ಸಮೋಸ ತುಂಬಾ ಇಷ್ಟ, ಹಾಗೆ ಸಮೋಸ ತೆಗೆಯುವ ಅಂತ ಬಂದೆ ನಾನು. ಮೂಡುಬಿದ್ರೆಯಲ್ಲಿ ಬೇಕ್ರಿಗಳು ತುಂಬಾ ಇದೆ. ಹೋಗ್ತೇನೆ ನಾನು, ಇದೇ ಒಂದು ಬೇಕ್ರಿಗೆ ಹೋಗೋದು ಅಂತ ಅಲ್ಲ, ಹೋಗ್ತೇನೆ ಬೇರೆ ಒಂದು ಬೇಕ್ರಿಗೆ. ಇದು ಬಸ್ ಸ್ಟ್ಯಾಂಡ್ನಲ್ಲೇ ಇರುವ ಕಾರಣ ಹತ್ತಿರ ಕೂಡ ಉಂಟು. ಮತ್ತು ಇಲ್ಲಿಯ ಫುಡ್ಡು ಫುಡ್ ಐಟಮ್ಸ್ ಎಲ್ಲ ತುಂಬಾ ಟೇಸ್ಟಾಗಿ ಕೂಡ ಸಿಗ್ತದೆ. ಸಮೇತ ಹೋಗುವಾಗ ಅವನಿಗೆ ಲೇಸ್ ತರಲಿಕ್ಕೆ ಹೇಳಿದೆ. ನಾನು ಜಾಸ್ತಿಯಾಗಿ ಕೊಡೋದಿಲ್ಲ, ಮಾತ್ರ ನಾನು ಹೊರಗಡೆ ಹೋದರೆ ಅವರಿಗೊಂದೊಂದು ಪ್ಯಾಕೆಟ್ ತಂದು ಕೊಡ್ತೇನೆ, ಅವರಿಗೆ ಖುಷಿಯಾಗಲಿ ಅಂತ. ಇಲ್ಲದಿದ್ದರೆ ಹಾಗೆ ತೆಗೆದು ಕೊಡೋದಿಲ್ಲ ನಾನು. ಯಜಮಾನ್ರ ಹತ್ರ ಎಲ್ಲ, ಯಜಮಾನರು ತಂದು ಕೊಟ್ಟರೆ ನಾನು ಅವರಿಗೆ ಬೈತೇನೆ, ಯಾಕೆ ತಂದ್ರಿ ಅಂತ. ನಾನು ಸಮೋಸ ತೆಗಿಲಿಕ್ಕೆ ಅಂತ ಬಂದೆ. ಸಮೋಸ ಚಿಕ್ಕ ಸಮೋಸ ಉಂಟಲ್ಲ, ಅದು ನನಗೆ ತುಂಬ ಇಷ್ಟ. ಮಾತ್ರ ಚಿಕ್ಕ ಸಮೋಸ ಇಲ್ಲಿ ಇಲ್ಲ ಆಯಿತು. ಹಾಗೆ ನಾನು ಲಾಸ್ಟಿಗೆ ದೊಡ್ಡ ಸಮೋಸವೇ ತೆಗೆದೆ. ಒಂದು ಸಮೋಸಕ್ಕೆ ಹತ್ತು ರೂಪಾಯಿ. ಆ ಸಮೋಸ ತೆಗೆದೆ. ನನಗೆ ಅದು ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಹಾಗೆ ಟೌನಿಗೆಲ್ಲ ಹೋಗಿ ಸುತ್ತಾಡಿ ಬಂದೆ. ಇವಾಗ ಬಸ್ಸಿಗೆ ಕಾಯ್ತಾ ಇದ್ದೇನೆ. ಬಸ್ಸಿದು ಗೊತ್ತಿಲ್ಲ, ಬಸ್ ಒಮ್ಮೊಮ್ಮೆ ಬೇಗ ಸಿಗ್ತದೆ, ಒಮ್ಮೊಮ್ಮೆ ಹೇಳಲಿಕ್ಕಾಗೋದಿಲ್ಲ, ಒಮ್ಮೊಮ್ಮೆ ತುಂಬ ಹೊತ್ತೊಂದು ಎರಡು ಗಂಟೆ ಹೊತ್ತೆಲ್ಲ ಹೀಗೆ ಕೂತ್ಕೊಳ್ಬೇಕಾಗ್ತದೆ. ಇವತ್ತಿದು ಗೊತ್ತಿಲ್ಲ ನನಗೆ ಎಷ್ಟೊತ್ತು ಕೂತ್ಕೊಳ್ಬೇಕು ಅಂತ. ನನ್ನ ಕೂದಲೆಲ್ಲ ಹಾರಿ ಹೋಗಿದೆ ನೋಡಿ, ಬೆಳಿಗ್ಗೆ ತಲೆ ಸ್ನಾನ ಮಾಡಿದ್ದೆಲ್ಲ, ಹಾಗಾಗಿ ಕೂದಲೆಲ್ಲ ಚೆಲ್ಲಾಪಿಲ್ಲಿಯಾಗಿದೆ.
ಫೈನಲಿ ಬಸ್ ಸಿಕ್ಕಿತ್ತು. ಇವತ್ತು ಸ್ವಲ್ಪ ಬೇಗನೆ ಸಿಕ್ಕಿತ್ತು, ಹಾಗಾಗಿ ತುಂಬಾ ಖುಷಿಯಾಯಿತು. ಹಾಗೆ ಮೂಡುಬಿದ್ರೆ ಆ ಟೌನು ಸುತ್ತಾಡಿ ಬರುವಾಗ ಏನೋ ಒಂಥರ ಖುಷಿಯಾಗೋದು ನನಗೆ. ತುಂಬ ಖುಷಿ ನನಗೆ ಮೂಡು ಮೂಡುಬಿದ್ರೆ ಟೌನಿಗೆ ಬರೋದು ಅಂತ ಹೇಳಿದರೆ. ಹಾಗೆ ಇವತ್ತು ನಾನು ಮಾರ್ಕೆಟಿಗೆ ಹೋಗಲಿಲ್ಲ, ಯಾಕೆಂತ ಹೇಳಿದರೆ ಮಾರ್ಕೆಟಿಂದ ತೆಗೆಯುವಂಥದ್ದು ಏನೂ ಇಲ್ಲ. ಮತ್ತು ಶುಕ್ರವಾರ ಆದರೆ ಶುಕ್ರವಾರ ಸಂತೆ ಬರ್ತದೆ. ಇವತ್ತು ಶುಕ್ರವಾರ ಅಲ್ಲ, ಇವತ್ತು ನಾನು ಬುಧವಾರ ಹೋಗ್ತಾ ಇರೋದು ಮಾರ್ಕೆ ಸಾರಿ ಟೌನಿಗೆ. ಹಾಗಾಗಿ ನನಗೆ ಬೇಡ ಅಂತ ಆಯಿತು. ಮತ್ತು ಎಲ್ಲಿಯಾದರೂ ಮಳೆ ಬಂದ್ರೇವಾ ಅಂತ ಆಯಿತು. ಇವಾಗ ಸದ್ಯಕ್ಕೆ ಮಳೆ ಏನಿಲ್ಲ. ಮತ್ತು ಬಸ್ ಎಲ್ಲಿಯಾದರೂ ಮಿಸ್ ಆದ್ರೇವಾ ಅಂತ ಕೂಡ ಆಯಿತು. ಹಾಗೆ ಹಾಗೆ ನಾನು ಬೇರೆ ಎಲ್ಲೂ ತಿರುಗಾಡಲಿಲ್ಲ. ಹಾಗೆ ಮೂಡುಬಿದ್ರೆ ಟೌನಿಗೆ ಬರುವಾಗ ಕಾಸರಗೋಡು ಟೌನಿಗೆ ಬಂದ ಫೀಲ್ ಆಗ್ತದೆ ನನಗೆ. ಹಾಗೆ ಒಂಥರ ಖುಷಿಯಾಗೋದು ನನಗೆ ಮೂಡುಬಿದ್ರೆ ಟೌನಿಗೆ ಬರುವಾಗ. ಮತ್ತು ಮೊದಲೆಲ್ಲ ನಾವು ಮನೆಯಲ್ಲಿ ಕೂತ್ಕೊಳ್ಳೋದು ತುಂಬ ಅಪರೂಪ ಅಂತ ಹೇಳ್ಬೋದು ಮದುವೆಗೆ ಮೊದಲು. ಯಾಕೆಂತ ಹೇಳಿದರೆ ಕೆಲಸಕ್ಕೆ ಹೋಗ್ತಾ ಇದ್ವಿ ಅಲ್ಲ, ಮನೆಯಲ್ಲಿರೋದು ತುಂಬ ಅಪರೂಪ. ಇವಾಗ ಹಾಗೆಲ್ಲಲ್ಲ, ಫುಲ್ ಟೈಮ್ ಮನೆಯಲ್ಲೇ ಇದ್ದು ಇದ್ದಿದ್ದು ಏನೋ ಒಂಥರ ಬೋರ್ ಆಗ್ತದೆ. ಮತ್ತು ಮನೆಯಲ್ಲೇ ಇರದೇ ನಿವೃತ್ತಿ ಇಲ್ಲ, ಹಾಗಾಗಿ ಕೂತ್ಕೊಳ್ಬೇಕಾಗ್ತದಲ್ಲ. ಮದುವೆ ಆಯಿತು, ಮಕ್ಕಳಾಯಿತು ಅಂತ ಹೇಳುವಾಗ ಅವರಿಗೋಸ್ಕರ, ಮಕ್ಕಳಿಗೋಸ್ಕರ ಮನೆಯಲ್ಲಿ ಕೂತ್ಕೊಳ್ಬೇಕಾದ ಸ್ಥಿತಿ ಇವಾಗ.
ಟೌನಿಗೆಲ್ಲ ಹೋಗಿ ಬಂದೆ ನಾನು. ಹಾಗೆ ಇವತ್ತೇನೋ ಬಸ್ ಬೇಗ ಸಿಕ್ಕಿತು. ಬುಡು ಮಾರೈತೆ ಅಂಗಿ ಅಂಗಿ ಬರ್ಕೊಡು ನೋಡಿ. ಇವಳು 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 ನನ್ನ ಅಂಗಿ ಎಳೆಯುದು. ಹಾಗೆ ನಾನು ಬರುವಾಗ ಏನು ತರಲಿಕ್ಕೆ ಹೋಗಲಿಲ್ಲ. ಬೆಲ್ಲ ಬೇಕಿತ್ತು ನನಗೆ, ಬೆಲ್ಲ ಮತ್ತು ತೆಂಗಿನೆಣ್ಣೆ ಖಾಲಿಯಾಗಿತ್ತು. ಇದು ಯಾಕೆ ಗೊತ್ತುಂಟ, ಅರ್ಜೆಂಟಾಗಿ ನಾನು ತಂದದ್ದು, ಇಲ್ಲದಿದ್ದರೆ ಇಲ್ಲಿ ನೋಡಿ ಇಷ್ಟು ಹಲಸಿನ ಹಣ್ಣುಂಟು. ಇದರಲ್ಲಿ ಏನಾದರೂ ತಿಂಡಿ ಮಾಡಲಿಕ್ಕೆ ತಂದದ್ದು ನಾನು. ಇಲ್ಲದಿದ್ದರೆ ಅವರು ಸಂಜೆ ಬರುವಾಗ ತರ್ತಾರೆ, ಇನ್ನು ಅವ್ರು ಬರುವಾಗ ಲೇಟ್ ಆಗ್ತದಲ್ವ, ಹಾಗೆ ನಾನು ತಂದದ್ದು. ಮತ್ತು ಸಮೋಸ, ಸಮೋಸ ನನ್ನ ಫೇವ್ರೆಟ್. ಮತ್ತು ಏನು ತರಲಿಲ್ಲ. ಇನ್ನು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಮಲಗಬೇಕು. ಮಧ್ಯಾಹ್ನಕ್ಕೆ ಪದಾರ್ಥ ಆಗಲಿಲ್ಲ, ಪದಾರ್ಥಕ್ಕೆ ತಂದದೇನಿಲ್ಲ. ಮತ್ತು ನಾನು ಮಾರ್ಕೆಟಿಗೇನು ಹೋಗಲಿಲ್ಲ, ಹಾಗಾಗಿ ಏನು ತರ್ ತರಲಿಲ್ಲ ನಾನು. ಮತ್ತು ನನಗೆ ಮೀನೆಲ್ಲ ಹಾಳಾದರೆ ಮತ್ತು ಅವರ ಬೈಗಳು ಸಿಗ್ಬೋದು, ಹಾಗಾಗಿ ಮತ್ತು ಮೀನಿಗೆ ಸಹ ರೇಟ್ ಜಾಸ್ತಿ ಅಲ್ಲ ಇವಾಗ, ಹಾಗೆ ನಾನು ಏನು ತರಲಿಲ್ಲ. ಇನ್ನು ಅವ್ರು ಬರುವಾಗ ಏನಾದರೂ ಸಂಜೆ ತಂದರೆ ಆಯಿತು. ಹಾಗಾಗಿ ನಾನಿವಾಗ ಸಮೋಸ ತಿಂದಲ್ಲ, ಹಾಗಾಗಿ ನನಗೆ ಇನ್ನು ಬೇಗ ಏನು ಹಸಿವು ಹೋಗೋದಿಲ್ಲ. ಹಾಗಾಗಿ ಇನ್ನು ಸಂಜೆ ನೋಡುವ ಅಂತ. ಸದ್ಯಕ್ಕೆ ನನಗೆ ಹೊಟ್ಟೆ ಸಹ ಫುಲ್ಲಾಗಿದೆ. ಹಾಗೆ ಬೇಕಿದ್ದರೆ ಬೆಳಿಗ್ಗೆ ದೋಸೆ ಹಿಟ್ಟು ಬೇಕಿದ್ದರೆ ದೋಸೆ ಮಾಡಿ ತಿಂತೇನೆ ನಾನು. ನನಗೇನು ಸಂಜೆ ನೋಡುವ, ತಿಂಡಿ ಏನಾದರೂ ಮಾಡ್ತಿ ಮಾಡೋದಿದ್ದರೆ ತೋರಿಸ್ತೇನೆ ನಾನು.
ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನನಗೆ ಗಾರಿಗೆ ಮಾಡುವಂತಾಯಿತು. ಫಸ್ಟಿಗೆ ನಾನು ಹಲಸಿನ ಹಣ್ಣಿನ ಗಟ್ಟಿ ಮಾಡುವಂತ ಅಂದ್ಕೊಂಡೆ. ಆಮೇಲೆ ಆಯಿತು ಹಲಸಿನ ಹಣ್ಣಿನ ಗಟ್ಟಿ ಯಾರಿಗೆ ಅಷ್ಟು ಇಷ್ಟ ಆಗೋದಿಲ್ಲ, ಮತ್ತು ನಾನೇ ತಿಂದು ಸಾಯಬೇಕು ಅದನ್ನು. ಇಲ್ಲಿ ಹಾಗೆ ಅವರಿಗೆ ಮಕ್ಕಳಿಗೆ ಮತ್ತು ಅವರಿಗೆ ಇಷ್ಟ ಆಗದಿದ್ರೆ ನಾನು ಒಬ್ಬಳೇ ತಿನ್ನಬೇಕು. ಮತ್ತು ನನಗಾಯಿತು ಬೇಡ, ಗಾರಿಗಾದರೆ ಸ್ವಲ್ಪ ಸ್ವಲ್ಪ ತಿನ್ಬೋದು ಅಂತ. ಹಾಗೆ ನಾನು ಬರುವಾಗ ಎಣ್ಣೆ ಕೂಡ ತಂದದ್ದು ಅದಕ್ಕೆ, ಎಣ್ಣೆ ಸ್ವಲ್ಪವೇ ಇದ್ದದ್ದು. ಗಾರಿಗೆ ಮಾಡಬೇಕಾದ್ರೆ ಎಣ್ಣೆ ಬೇಕಲ್ಲ. ಹಾಗೆ ನಾನು ಎಣ್ಣೆ ತರುವಾಗ ಯಾವ ಕಂಪನಿಯಿಂದ ನೋಡಲಿಲ್ಲ, ಇನ್ನು ಬಂದವರು ಹೇಳ್ತಾರಂತ ಗೊತ್ತಿಲ್ಲ. ಒಮ್ಮೊಮ್ಮೆ ಅವರು ಇಂಥದೇ ಒಂದು ಕಂಪನಿದು ತರ್ತಾರೆ. ಹಾಗೆ ನಾನು ಅಂಗಡಿಯಿಂದ ಅವ್ರು ಕೊಟ್ಟದ್ದು ತರ್ತೇನೆ, ನಾನು ಇಂಥದ್ದೇ ಲೇಬಲ್ ಎಲ್ಲ ನೋಡಿ ತರುವುದಿಲ್ಲ. ಅಲ್ಲಿ ಅಂಗಡಿಯಲ್ಲಿ ಯಾವುದೇ ಉಂಟದು ತರುದು. ನನ್ನ ಅಪ್ಪ ಸಹ ಹಾಗೆಯೇ. ಇವಾಗ ನಾವು ಏನಾದರೂ ಹೊರಗಡೆ ಹೋಗಿ ಏನಾದರೂ ತಂದರೆ ಅದು ಯಾವ ಕಂಪನಿ, ಅದು ತರಲಿಕ್ಕಾಗಲಿಲ್ಲ, ಇದು ತರಲಿಕ್ಕಾಗಲಿಲ್ಲ, ಆ ಕಂಪನಿ ತರಲಿಕ್ಕಾಗ ಹಾಗೆಲ್ಲ ಹೇಳೋ ಹೇಳ್ತಾರೆ ನನ್ನ ಅಪ್ಪ. ಅದು ಇವಾಗ ಸಹ ಹಾಗೆಯೇ ನನ್ನ ಅಪ್ಪ ಚೇಂಜೇ ಆಗಿಲ್ಲ ಆ ವಿಷಯದಲ್ಲಿ. ಅವರು ಅವರು ತಂದದ್ದು ಮಾತ್ರ ಕರೆಕ್ಟ್, ನಾವೇನು ತಂದರೆ ಏನಾದರೂ ಕೊರತೆ ಹೇಳ್ತಾರೆ. ಹಾಗೆ ನನ್ನ ಗಂಡ ಸಹ ಅದರಲ್ಲಿ ಸ್ವಲ್ಪ ಹುಷಾರಿದ್ದಾರೆ, ಒಮ್ಮೊಮ್ಮೆ ಹೇಳ್ತಾರೆ ಅವರು ಕೂಡ ಕೊರತೆ. ಮತ್ತು ಕೆಲವೊಂದು ಸಲ ನನಗೆ ಆಗ್ತದೆ, ಓಕೆ ಕಂಪನಿದು ನೋಡಿ ತೆಗಿಬೇಕಾಗ್ತದೆ ಅಂತ. ಕೆಲವು ಸಲ ಕಂಪನಿದು ಲೇಬಲ್ ಹಾಕಿ ಕೂಡ ಮೋಸ ಮಾಡುವವರಿದ್ದಾರೆ. ನಾನು ಇದರೆಡೆಗೊಂದು ಎಲ್ಲ ನೋಡಿರ್ಬೋದು, ತುಪ್ಪದು ನೋಡಲಿಲ್ವಾ ಕೆಲವರು, ತುಪ್ಪಕ್ಕೆ ಶುದ್ಧ ತುಪ್ಪ ಅಂತ ಅದರಲ್ಲಿ ಹಾಕಿರ್ತಾರೆ ಲೇಬಲ್. ಲೇಬಲ್ ಹಾಕಿ ಅವರು ಮಾರಾಟ ಮಾಡುದು ಡಾಲ್ಡ ಹಾಕಿದ ತುಪ್ಪ. ಹೆಚ್ಚಿನವರು ನೋಡಿರ್ಬೋದು ವೀಡಿಯೋಸ್ ಅದು. ಹಾಗೆ ಯಾರು ಯಾವುದರಲ್ಲಿ ಮೋಸ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸುಮ್ಮನೆ ನಾವು ಲೇಬಲ್ ನೋಡಿ ತರೋದು ಅಂತ ಹೇಳೋದು, ಅದು ಸುಮ್ಮನೆ ಅಂತ ಹೇಳೋದು. ಮೋಸ ಮಾಡಲಿಕ್ಕಿದ್ರೆ ಅವರು ಯಾವ ರೀತಿ ಕೂಡ ಮೋಸ ಮಾಡ್ತಾರೆ. ಕೆಲವರು ಒಳ್ಳೆ ಕಂಪನಿಯ ಹೆಸರಾಕಿ ಅದರಲ್ಲಿ ಕೂಡ ಮೋಸ ಮಾಡುವವರಿದ್ದಾರೆ. ಹಾಗಾಗಿ ಯಾಕೆ ಮೋಸ ಮಾಡಿ ಸಾಯ್ತಾರೆ ಅಂತ ಗೊತ್ತಿಲ್ಲ, ಜನರನ್ನು ಯಾಕೆ ಈ ರೀತಿ ಕೊಲ್ತಾರೆ ಅಂತ. ಹಾಗೆ ನಾವು ಇವಾಗ ಕೊಕೊನೆಟ್ ಆಯಿಲ್ ಅಂತ ನಾವು ಅಂದ್ಕೊಂಡು ತೆಗೆಯೋದು, ಇದು ಓಕೆ ಇದು ಶುದ್ಧ ಪರಿಶುದ್ಧ ಕೊಕೊನೆಟ್ ಆಯಿಲ್ ಆಗಿರ್ಬೋದು ಅಂತ. ಇನ್ನು ಇದಕ್ಕೆ ಸಹ ಏನಾದರೂ ಮಿಕ್ಸ್ ಮಾಡ್ತಾರಾ ಅಂತ ಗೊತ್ತಿಲ್ಲ. ಏನು ಮಾಡೋದಲ್ವಾ, ಮೋಸದ ಜಗತ್ತಲ್ಲಿ ನಾವಿದ್ದೇವೆ. ಒಬ್ಬನಿಗೆ ಮೋಸ ಆಗಿ ಅವ ಸತ್ತರೆ ಸಹ ಪರವಾಗಿಲ್ಲ, ನಾನು ಮಾತ್ರ ಬದುಕಬೇಕು ಅಂತ ಆ ಒಂದು ಥೀಮ್ ಇವಾಗೆಲ್ಲರ ಮೈಂಡಲ್ಲಿ ಹೊಕ್ಕಿದದು. ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಆ ರೀತಿ ಬದುಕ್ತಾರಲ್ಲ, ಅದು ನಮಗೆ ಒಮ್ಮೆಲೆ ಅದರ ಅದರಲ್ಲಿ ಹಣ ಮಾಡ್ಬೋದು, ಆದರೆ ಅದೇನು ಅಂತ ಹಣ ಶಾಶ್ವತ ಏನಲ್ಲ, ಅದು ಹೋಗುವ ದಾರಿಯೇ ಬೇರೆ ಇರ್ತದೆ ಆ ಹಣ. ಹಾಗಾಗಿ ಮೋಸ ಮಾಡೋದ ಬದುಕುವುದಕ್ಕಿಂತ ನಿಯತ್ತಾಗಿ ನಿಯತ್ತಾಗಿ ಒಂದು ಎರಡು ದಿವಸ ಬದುಕಿದ್ರು ಸಾರ ಇಲ್ಲ, ಮೋಸ ಮಾಡಿ ಬದುಕಬಾರ್ದು. ಸತ್ಯ ಹೇಳುದು, ಒಬ್ಬರಿಗೆ ಮೋಸ ಮಾಡಿ ಬದುಕುದುಂಟಲ್ಲ, ಅದಕ್ಕಿಂತ ಕೆಟ್ಟದು ಬೇರೆ ಯಾವುದಿಲ್ಲ ಸರಿಯಾಗಿ. ಹಾಗೆ ನಾನು ಗಾರಿಗೆ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ತೆಂಗಿನಕಾಯಿ, ಹಲಸಿನ ಸೊಳೆ, ಹಾಗೆ ಬೆಲ್ಲ ಮತ್ತು ಅಕ್ಕಿ ಇಷ್ಟು ಹಾಕಿ ಗ್ರೈಂಡ್ ಮಾಡ್ತೇನೆ. ನೀರು ಹಾಕೋ ಅಗತ್ಯವಿಲ್ಲ, ಯಾಕೆಂತ ಹೇಳಿದರೆ ಇದರಲ್ಲಿ ನೀರಿನ ಅಂಶ ಉಂಟು. ಮತ್ತು ಬೆಲ್ಲ ತೆಂಗಿನಕಾಯಿ ಹಾಕುವ ನೀರು ಬರ್ತದೆ. ಜಾಸ್ತಿ ತೆಳುವಾದರೆ ಮತ್ತು ನಿಮ್ಮ ಗಾರಿಗೆ ಕರೆಕ್ಟಾಗಿ ಬರುವುದಿಲ್ಲ. ಹಾಗೆ ನಾನು ಇದನ್ನು ಗ್ರೈಂಡ್ ಮಾಡ್ತೇನೆ. ಏಲಕ್ಕಿದ್ರೆ ಹಾಕ್ಬೋದು, ಇವಾಗ ಸದ್ಯಕ್ಕೆ ಏಲಕ್ಕಿಲ್ಲ ನನ್ನ ಹತ್ರ. ನೀರು ಹಾಕದಿದ್ರು ನೋಡಿ ಇಷ್ಟು ತೆಳುವಾಗಿದೆ ಅಂತ. ಅದು ಹಲಸಿನ ಸೊಳೆ ಅಷ್ಟು ಒಂಥರ ಅದರಲ್ಲಿ ನೀರು ಎಳೆದಿತ್ತು ಮಳೆಗಾಲದಲ್ವ. ಹಾಗೆ ಇಲ್ಲಿ ನೋಡಿ ನಾನು ನಾನ್ ಸ್ಟಿಕ್ ತವದಲ್ಲಿ ಮಾಡ್ತಾ ಇದ್ದೇನೆ, ಎಣ್ಣೆ ಹಾಕಿ ಮಾಡ್ತಾ ಇದ್ದೇನೆ. ಗಾರಿಗೆಗೆ ಎಣ್ಣೆ ಹಾಕಬೇಕು, ಇಲ್ಲದ್ರೆ ಅದು ಒಳ್ಳೆಯದಾಗೋದಿಲ್ಲ.
ಕೆಲವರು ನಾನ್ ಸ್ಟಿಕ್ ಅಂತ ಹೇಳುವಾಗ ಎಣ್ಣೆ ಹಾಕೋದಿಲ್ವಾ ಅಂತ ಮೊನ್ನೆ ಯಾರೋ ಒಬ್ಬರು ಕೇಳಿದರು. ಎಣ್ಣೆ ಹಾಕ್ತೇನೆ ನಾನು, ನಿಮಗೆ ಎಣ್ಣೆ ಹಾಕೋದು ಇದು ಗಾರಿಗೆಗೆ ಮತ್ತು ಎಣ್ಣೆ ಹಾಕಿ ಎಣ್ಣೆದೇ ಎಣ್ಣೆಯಲ್ಲೇ ಅಲ್ಲ ಮಾಡೋದು. ಮತ್ತು ಚಪ್ಪೆ ಮಾಡ್ತಾರಲ್ಲ ಬೆಲ್ಲ ಹಾಕೋದು, ಅದಕ್ಕೆ ಸಹ ನಾನು ಸ್ವಲ್ಪ ಎಣ್ಣೆ ಹಾಕ್ತೇನೆ, ತುಂಬ ಅಲ್ಲ, ಸ್ವಲ್ಪ ಹಾಕ್ತೇನೆ. ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೇನೆ ನಾನು. ಎಣ್ಣೆ ಬಿಸಿಯಾಗಲಿ. ಈಗ ನಾನು ಬಿಸಿ ಎಣ್ಣೆಗೆ ಸ್ಪೂನಲ್ಲಿ ಹಾಕ್ತಾ ಇದ್ದೇನೆ. ಸ್ಪೂನಲ್ಲಿ ಹಾಕಿದರೆ ಕರೆಕ್ಟ್ ಆಗ್ತದೆ. ಸ್ಪೂನಲ್ಲಿ ಫುಲ್ ತೆಗೆದು ಹಾಕುವಾಗ ಕರೆಕ್ಟ್ ಬರ್ತದೆ, ಇಲ್ಲದಿದ್ದರೆ ಆಚೆ ಈಚೆ ಆಗ್ತದೆ, ಒಂದಕ್ಕೆ ಕಮ್ಮಿ ಒಂದಕ್ಕೆ ಜಾಸ್ತಿ ಆಗ್ತದೆ. ಹಾಗೆ ನೋಡಿ, ಇದು ಒಂದು ಸೈಡ್ ಬ್ರೌನ್ ಕಲರ್ ಆಗುವಾಗ ಟರ್ನ್ ಮಾಡಿ ಹಾಕ್ತಾ ಇದ್ದೇನೆ ನಾನು. ಬ್ರೌನ್ ಕಲರ್ ಆಗಬೇಕಿಲ್ಲ, ಇಲ್ಲದಿದ್ದರೆ ಒಳ್ಳೆಯದಾಗೋದಿಲ್ಲ. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಹುರಿಬೇಕು. ನೋಡಿ ಕರೆಕ್ಟಾಗಿದೆ ಇದು ನೋಡಿ. ಇವಾಗ ಇದನ್ನು ತೆಗೆದು ಬೇರೆ ಒಂದು ಪಾತ್ರಕ್ಕೆ ಹಾಕುವ. ಇವತ್ತಿನ ಗಾರೆಗುಂಟಲ್ಲ ಸೂಪರ್ ಹೇಳಿದರೆ ಅಷ್ಟು ಸೂಪರಾಗಿದೆ, ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಅಷ್ಟು ಟೇಸ್ಟಾಗಿದೆ. ಲಾಸ್ಟ್ ಟೈಮ್ ನಾನು ಮಾಡಿದ್ದೆ, ನಾನು ವೀಡಿಯೋದಲ್ಲಿ ಹಾಕಲಿಲ್ಲ, ಅದು ಅಷ್ಟು ಒಳ್ಳೆಯದಾಗಲಿಲ್ಲ. ಇದು ಪರ್ಫೆಕ್ಟಾಗಿದೆ. ಹೀಗೆ ತಿಂತಾ ಇದ್ದರೆ ತಿಂತಾ ಇರುವಂತಾಗ್ತದೆ. ಒಂಥರ ಸ್ಮೂತಾಗಿ, ಬೆಲ್ಲ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ಕೊರತೆ ಹೇಳಲಿಕ್ಕೆ ಇದರಲ್ಲಿ ಏನಿಲ್ಲ. ನಾನಿವಾಗ ತಿನ್ನುವಾಗ ಕೆಲವರಿಗೆ ಆಸೆ ಆಗ್ಬೋದು, ಆಸೆ ಆಗಲಿಕ್ಕಲ್ಲ ನಾನು ತೋರಿಸಿದ್ದು, ನೀವು ಸಹ ಮಾಡಬೇಕು. ಹಾಗಾಗಿ ತಿಂದು ತೋರಿಸ್ತಾ ಇದ್ದೇನೆ. ಆಸೆ ಆಗಿ ನೀವು ಮಾಡಿ ಅಂತ ತೋರಿಸ್ತಾ ಇದ್ದೇನೆ. ನನ್ನ ಅಪ್ಪ ಹೇಳುದು ಯಾವಾಗಲೂ ತಿಂದು ತೋರಿಸಬೇಡ, ಜನರಿಗೆ ಆಸೆ ಆಗ್ಬೋದು ಅಂತ. ಇದೆಲ್ಲ ಮನೆಯಲ್ಲಿ ಸಿಗುವ ವಸ್ತುಗಳಲ್ಲ, ಇದರಲ್ಲಿ ಆಸೆ ಮಾಡಲಿಕ್ಕೆ ಏನುಂಟು, ಇದೆ ಯಾರಿಗೆ ಬೇಕಾದರೂ ಮಾಡ್ಬೋದು. ಒಂದು ಹಲಸಿನ ಹಣ್ಣು ತಂದು ಬೆಲ್ಲ, ತೆಂಗಿನಕಾಯಿ, ಅಕ್ಕಿ ಅಕ್ಕಿ ಬೆಲ್ಲ ಎಲ್ಲ ಜಾಸ್ತಿಯಾಗಿ ಎಲ್ಲರ ಮನೇಲಿ ಇರ್ತದೆ, ಮತ್ತು ಎಣ್ಣೆ, ಇಷ್ಟೇ ಬೇಕಾದದ್ದು ವಸ್ತು. ಮಾಡಿ ಒಮ್ಮೆ ಟ್ರೈ ಮಾಡಿ, ಒಳ್ಳೆಯದಾಗಿದೆ. ನಾನು ಹಲಸಿನ ಸೊಳೆ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ. ಕೆಲವು ಸಲ ಹಲಸಿನ ಸೊಳೆ ಜಾಸ್ತಿ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ, ನಾವು ಎಣ್ಣೆಯಲ್ಲಿ ಹೀಗೆ ಬಿಡ್ತೇವೆ ಆವಾಗ ಈ ಪಾತ್ರದಲ್ಲಿ ಅಂಟಿ ನಿಲ್ತದೆ, ತೆಗಿಲಿಕ್ಕೆ ಬರೋದಿಲ್ಲ. ನಾನಿವಾಗ ನಾನ್ ಸ್ಟಿಕ್ಕಲ್ಲಿ ಮಾಡಿದ ಕಾರಣ ಸ್ವಲ್ಪ ಸೊಳೆ ಜಾಸ್ತಿ ಹಾಕಿದ್ರು ಅಂಟು ನಾನ್ ಸ್ಟಿಕ್ಕಲ್ಲಿ ಅಂಟಿ ನಿಲ್ಲೋದಿಲ್ಲಲ್ಲ, ಅದು ಹೇಗಿದ್ರೂ ಬರ್ತದೆ ಅದು, ಹಾಗೆ ಕರೆಕ್ಟಾಗಿದೆ. ಕೆಲವರು ಬೇಕಿಂಗ್ ಸೋಡಾ ಎಲ್ಲ ಹಾಕ್ತಾರೆ, ನಾನಿವತ್ತು ಏನು ಕೂಡ ಹಾಕಲಿಲ್ಲ. ಮತ್ತೊಂದು ಒಳ್ಳೆ ಐಡಿಯಾ ಅಂತ ಹೇಳಿದರೆ, ನಾವು ನಾನ್ ಸ್ಟಿಕ್ ಇಲ್ಲದ ಟೈಮಲ್ಲಿ ನಾವು ಬೇರೆ ಪಾತ್ರದಲ್ಲಿ ಮಾಡುವಾಗ ಸ್ವಲ್ಪ ಹಿಟ್ಟು ತೆಳುವಾದರೂ ನೀವು ಮೊಟ್ಟೆ ಮೊಟ್ಟೆ ತಿನ್ನುವವರಾಗಿದ್ದರೆ ಮೊಟ್ಟೆ ಮಿಕ್ಸ್ ಮಾಡಿ, ಒಳ್ಳೆಯದಾಗ್ತದೆ. ಮೊಟ್ಟೆಯ ಸ್ಮೆಲ್ ಏನು ಹೊಡೆಯುವುದಿಲ್ಲ. ಕೆಲವರು ಹೇಳ್ತಾರೆ ಮೊಟ್ಟೆಯ ಸ್ಮೆಲ್ ಹೊಡಿತದೆ, ತಿನ್ನಲಿಕ್ಕೆ ಆಗೋದಿಲ್ಲ. ಏನಿಲ್ಲ, ನೀವೊಮ್ಮೆ ಟ್ರೈ ಮಾಡಿ. ಎಲ್ಲಿಯಾದರೂ ಹಿಟ್ಟು ತೆಳುವಾಗಿದ್ದರೆ ಮೊಟ್ಟೆ ಮಿಕ್ಸ್ ಮಾಡಿದರೆ ಆಯಿತು, ಟೆನ್ಷನ್ ಮಾಡುವ ಅಗತ್ಯವೇ ಇಲ್ಲ. ಕೆಲವರು ಒಮ್ಮೆ ಕರೆಕ್ಟಾಗಿ ಎದ್ದು ಬರದಿದ್ದರೆ ಕೆಲವರಿಗೆ ಟೆನ್ಷನ್ ಆಗ್ತದೆ ಅಲ್ಲಿಗೆಯ. ಮೊಟ್ಟೆ ಇದ್ದರೆ ಮೊಟ್ಟೆ ಹಾಕಿ, ಒಳ್ಳೆಯದಾಗ್ತದೆ.
ನಾನು ಮೊದಲು ಈ ನಾನ್ ಸ್ಟಿಕ್ ನಾನ್ ಸ್ಟಿಕ್ಕಲ್ಲಿ ಮಾಡುವ ಮೊದಲು ಮೊಟ್ಟೆ ಯೂಸ್ ಮಾಡ್ತಾ ಇದ್ದೆ ನಾನು. ಕರೆಕ್ಟಾಗಿ ಎದ್ದು ಬರೋದಿಲ್ಲ, ಒಮ್ಮೊಮ್ಮೆ ಏನಾದರೂ ಒಂದು ಹೆಚ್ಚು ಕಮ್ಮಿ ಆಗ್ತದಲ್ಲ ನಾವು ಮಾಡುವಾಗ, ಒಂದು ಸೊಳ್ಳೆ ಹಾಕಿದ್ದು ಜಾಸ್ತಿ ಆಗ್ತದೆ, ಇಲ್ಲದಿದ್ದರೆ ಹಿಟ್ಟು ನೀರಾಗ್ತದೆ ಗ್ರೈಂಡ್ ಆಗುವಾಗ, ಹಾಗೆಲ್ಲ ವ್ಯತ್ಯಾಸ ಆಗ್ತದೆ, ಹೇಳಲಿಕ್ಕೆ ಆಗೋದಿಲ್ಲ ಯಾವಾಗಲೂ ಪರ್ಫೆಕ್ಟ್ ಆಗ್ತದೆ ಅಂತ. ಇವತ್ತಿದು ನಂದು ಕರೆಕ್ಟಾಗಿದೆ, ಟ್ರೈ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮಗೆ ಅದೇ ವ್ಲಾಗಿನ ಜೊತೆಗೆ ರೆಸಿಪಿ ಇಷ್ಟ ಆಗೋದಿದ್ರೆ ಹೇಳಿ ನನ್ನ ಹತ್ರ. ವ್ಲಾಗಿನ ಜೊತೆಗೆ ನಿಮ್ಮ ರೆಸಿಪಿ ಕೂಡ ಇಷ್ಟ ಆಗ್ತದೆ ಅಂತ ಹೇಳಿದರೆ ಏನಾದರೂ ಮಾಡುವಾಗ ಹೀಗೆ ನಾನು ವ್ಲಾಗ್ ವ್ಲಾಗಿನ ಜೊತೆಗೆ ಹಾಕ್ತೇನೆ. ಇಲ್ಲದಿದ್ದರೆ ನಾನು ವ್ಲಾಗ್ ಮಾತ್ರ ಮಾಡ್ತಾ ಹೋಗ್ತೇನೆ, ರೆಸಿಪಿ ಹಾಕೋದಿಲ್ಲ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿದರೆ ಮಾತ್ರ ನಾನು ಇದನ್ನು ಈ ಚಾನಲನ್ನು ಮುಂದೆ ಕೊಂಡೋಗಬೇಕು ಅಂತ ಇಲ್ಲ ಇದ್ದೇನೆ. ಇಲ್ಲದಿದ್ದರೆ ಇದನ್ನು ಅರ್ಧದಲ್ಲಿ ನಿಲ್ಲಿಸಬೇಕು ಅಂತ ಇದ್ದೇನೆ. ಯಾಕೆಂತ ಹೇಳಿದರೆ ಬೇರೆ ಬೇರೆ ಪ್ಲ್ಯಾನ್ಸ್ ತಲೆಯಲ್ಲಿ ಹೊಳಿತಾ ಉಂಟು, ಅದು ಮಾಡುವ ಇದು ಮಾಡುವ ಅಂತ. ಇದನ್ನು ಸ್ಟಾಪ್ ಮಾಡುವ ಅಂತ ಒಂದು ಆಲೋಚನೆ ಕೂಡ ಇರೋದೇ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೇನೆ, ನೀವು ಸಪೋರ್ಟ್ ಮಾಡಿದರೆ ಖಂಡಿತ ಇದನ್ನು ನನಗೆ ಮುಂದೆ ಕೊಂಡೋಗ್ಬೋದು. ಹಾಗೆ ಅಷ್ಟೇ ಹೇಳಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.